ಸ್ವಾಮೀಜಿಯರಾದವರಿಗೆ ಜಮೀನು ಬೇಕಿತ್ತ? ಇದು ಕ್ವಶನ್ ಇದು. ಈಗ ಸಂಸಾರಿಗಳಿಗೆ ಜಮೀನು ಬೇಕು ಫ್ಯಾಮಿಲಿಗೆ, ಸ್ವಾಮೀಜಿಯರಿಗೆ ಯಾಕೆ ಬೇಕು ಜಮೀನು? ನನ್ನ ತಂದೆ ಹೆಸರು KB Byregowda, ನನ್ನ ಹೆಸರು KB Nataraju. ನಾವು ತಲತಣ ನಮ್ಮ ಅಜ್ಜನ ಕಾಲದಿಂದಲೂ ಈ ದೇವಸ್ಥಾನದ ಆಡಳಿತವನ್ನು ಮಾಡ್ಕೊಂಡು ಬರ್ತಾ ಇದ್ದು, ಈಗ ಇಲ್ಲಿ ಏನು ಬೆಳವಣಿಗೆ ಆಗಿದೆ ಅದಕ್ಕೆಲ್ಲ ನಮ್ಮ ಮನೆತನವೇ ಕಾರಣ. ಮನೆತನವೇ ಕಾರಣ. ಆಗೆಲ್ಲ ಇಲ್ಲಿ ಏನು ಇರಲಿಲ್ಲ, ಒಂದು ಉಂಡುದೋಪು ಇತ್ತು, ಅದರಲ್ಲಿ ಒಂದು ದೇವಸ್ಥಾನ ಕಟ್ಟಿದ್ರು. ಆ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು. ಅದು ಅಪ್ಪಣೆ ಕೊಡಲಿಲ್ಲದ ಕಾರಣ ಒಂದು ಮಳಿಗೆಯನ್ನು ಕಟ್ಟಿಕೊಂಡು ಹಂಗೇನೆ ಪೂಜೆಯನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ರು. ಅದನ್ನು ಈ ಚುಂಚನಗಿರಿ ಸಂಸ್ಥೆ ಕೊಟ್ಟ ಮೇಲೆ ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಆ ಮಠದ ದೇವಸ್ಥಾನ ಕಟ್ತೀವಿ ಅಂತೇಳಿ ಊರು ಸುತ್ತ ಎಲ್ಲ ಕಡೆಯಲ್ಲೂ ದುಡ್ಡು ಎತ್ಕೊಂಡು ಒಂದು ನಮ್ಮ ಗ್ರಾಮದಲ್ಲಿ 10 ಲಕ್ಷ ರೂಪಾಯಿ ದುಡ್ಡಾಗಿದೆ. 10, 60 ಲಕ್ಷ, 60 ಲಕ್ಷ ನಮ್ಮ ಗ್ರಾಮದಲ್ಲೇ 60 ಲಕ್ಷ ದುಡ್ಡು ಕೊಟ್ಟಿದ್ದೀವಿ. ಯಾಕೆ ಏನೋ ನಮ್ಮ ದೇವಸ್ಥಾನ ಪ್ರಬುದ್ಧಮಾನವಾಗಿ ಬೆಳೆಯಿಸ್ತಾರೆ ಅಂತ ಕೊಟ್ಟು, ಅದನ್ನು ಇವ್ರು ಏನು ಮಾಡ್ತಾವ್ರೆ ಅಂದರೆ, ದೇವಸ್ಥಾನ ಕೀಳ್ತೀವಿ ಅಂತ ಕೊಟ್ಟಿರಲ್ಲ, ಅದೇ ದೇವಸ್ಥಾನಕ್ಕೆ ಆಕೆ ಕಡೆ ಇದು ಮಾಡಿ ಪಿಲ್ಲರ್ ಮಾಡಿ ದೇವಸ್ಥಾನ ಕಟ್ತೀವಿ, ಭಗವಂತನ ಕೀಳ್ತೀವಿ ಅಂತ ಏನು ಹೇಳಿರಲಿಲ್ಲ.
ಏನಿಲ್ಲ.
ಅದನ್ನು ಈ ಕಿತ್ತು ಈಗ ಉಡಾಪೆ ಮೇಲೆ ಕಿತ್ತು, ಅವತ್ತು ಕೂಡ ಪೊಲೀಸ್ನವರು ಪೊಲೀಸ್ ಪ್ರೊಡಕ್ಷನ್ ತಗೊಂಡು ಕಿತ್ತಿದ್ದಾರೆ ದೇವಸ್ಥಾನ. ಗ್ರಾಮಕ್ಕೆ ಗ್ರಾಮಕ್ಕೆ ತಿಳಿಸ್ತಲೆ ಪ್ರತಿಯೊಂದು ಮನೆಗೂ ನಾವು ತಹಶೀಲ್ದಾರ್ ದೇಖಲೆ ಊರು ಮುಂದೆ ಕಳಿಸಿ ನ್ಯಾಯ ಮಾಡಿಸಿದ್ದು.
ಹೈಕೋರ್ಟ್ ಆರ್ಡರ್ ಇದ್ರೂ ಸಹ.
ಅವತ್ತು ಸಹ ಇವ್ರು ಬರಲಿಲ್ಲ. ಅದೇ ತಹಶೀಲ್ದಾರನ್ನ ಅದೇ ಒಂದು ವಾರಕ್ಕೆ ರಿಟೈರ್ ಮಾಡಿಸಿದ್ರು, ಇದು ಕಳಿಸಿದ್ರು, ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡಿಸಿದ್ರು. ಆ ಯಮ್ಮ ಬಂದು ಒಪ್ಪಲಿಲ್ಲ ಇದಕ್ಕೆ. ಇದು ಕಾಲದಿಂದ ಇರೋದನ್ನ ಕೀಳಕ್ಕಿಲ್ಲ, ಕೀಳಂಗಿಲ್ಲ ಅಂತ ಹೇಳಿಲ್ಲ ಆ ಯಮ್ಮ. ಆ ಯಮ್ಮ ಹೇಳೋದಕ್ಕೆ ಇವರು ಒಪ್ಪಲಿಲ್ಲ. ಆ ಯಮ್ಮನ ಆಗಲೇ ಒಂದು ವಾರದಲ್ಲೇ ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡಿಸಿದ್ರು. ಅದಾದ ನಂತರ ನಾವು ಗ್ರಾಮದವರೆಲ್ಲರೂ ಸೇರಿ ಕೇಳ್ಕೊಂಡು ನೀವು ದೇವಸ್ಥಾನ ಕೀಳಬೇಡಿ ಅಂತ. ಆಗ ಉಡಾಪಿ ಮೇಲೆ ಎಲ್ಲ ಪೊಲೀಸ್ ಅಧಿಕಾರಿಗಳು ಇಲ್ಲೇ ಇದ್ರಾಗ ಏನಿಲ್ಲಿ ಸಾರ್ವಜನಿಕರು ಓಡಾಡಲೇಬಾರದು, ಏನಾರ ಒಂದು ಆಯ್ತು ಅಂದ್ರೆ ಪೊಲೀಸು ಈ ಜನ ಪೊಲೀಸ್ನವ್ರಿಗೆ ಹೆದರಿಕೆ ಬೇಕು, ಎದ್ರಿಸಿ ಎದ್ರಿಸಿ ಈ ಟೈಪ್ ಮಾಡಿದ್ದಾರೆ.
ನಾಲ್ಕು ದಿಕ್ಕಿಗೂ ಪೊಲೀಸರು ಇಟ್ಕೊಂಡು ದೇವಸ್ಥಾನವನ್ನ
ಈ ಪೊಲೀಸ್ನವರು ಅವ್ರಿಗೆ ಮಾತ್ರ ಸಪೋರ್ಟ್. ಇವತ್ತು ನಾವೆಲ್ಲ ರೆಕಾರ್ಡ್ ಲೇಖಲೆ ಬಂದು ಇಲ್ಲಿ ನಿಂತಿದ್ದೀವಿ, ನಮಗೆ ಸಪೋರ್ಟ್ ಇಲ್ಲ. ಪೊಲೀಸ್ನವ್ರು ಬರಬೇಕು ಲೆಕ್ಕ, ಅವ್ರು ಬಂದಿಲ್ಲ. ಯಾತಕ್ಕೋಸ್ಕರ ಬಂದಿಲ್ಲ? ಮಠದಲ್ಲಿ ಆಮೋಷನ ಒಡ್ಡಿರ್ಬೇಕು ದುಡ್ಡುಗೋಸ್ಕರ ಅವರಿಗೆ. ಇದೇ ನಾವು ಇನ್ನೊಂದು ಏನು ಗೊತ್ತಾ, ಯಾವುದೇ ಟಿವಿಗೆ ಹೋದ್ರು ಸಹ ಆ ಟಿವಿಯವ್ರು ಬರೋಕ್ಕೂ ಸಹ ಹೆದರಿಕೆ ಕೇಳೋರು. ಆಮೇಲೆ ಹೈಕೋರ್ಟ್ಗೆ ಹೋಗಿದ್ದೀವಿ, ಆ ನಮ್ಮ ಜಡ್ಜಿಗೂ ಇವ್ರಿಗೂ ಸಹ ನಮ್ಮ ಲಾಯರ್ಗೂ ಸಹ 50 ಲಕ್ಷ ರೂಪಾಯಿಗೆ ಆಮಿಷ ಒಡ್ಡಿದ್ದಾರೆ. 50 ಲಕ್ಷ ಆಮಿಷ ಒಡ್ಡಿರೋದು, 1 ಲಕ್ಷ 2 ಲಕ್ಷ ಅಲ್ಲ.
ಇದು ನಮಗೆ ಗೊತ್ತು, ಸತ್ಯವಾದಂಥ ಮಾತು. ಇದು ಬಸವಣ್ಣ ಗುಡಿ ಮುಂದೆ ಸುಳ್ಳು ಹೇಳಬಾರ್ದು. ಇಲ್ಲಿ ಸುಳ್ಳು ಹೇಳಿದವರು ಒಬ್ರು ಬದುಕಿ ಇಲ್ಲ. ಆಮೇಲೆ ಇವತ್ತು ತಂದು ನಾವು ಪಾಪ ಕಾಲದಿಂದ ಮಾಡ್ಕೊಂಬಂದವೆ. ಅವು ಹೊಟ್ಟೆ ಮೇಲೆ ಇವ್ರು ಹೊಡಿತಾ ಇದ್ದಾರೆ ಅಂದ್ರೆ ಮಂಗಳಾರತಿ ತಟ್ಟೆ ಕಿತ್ಕೋತಾರೆ. ಆ ತಟ್ಟಿಗೆ ಹಾಕಿ ಕಾಸು ಯಾರಿಗೆ ಹೋಗ್ಬೇಕು? ಅವ್ರಿಗೆ ಹೋಗ್ಬೇಕು. ಅರ್ಚಕರು ಅಂತ ಯಾಕಿರೋದು ಅವರು? ಅವ್ರಿಗೆ ಹೋಗ್ಬೇಕು. ನಾವು ಅದನ್ನೂ ಹೇಳಿದ್ವು. ಈಗಲೂ ಸಹ ನಾವು ಸಂಧಾನ ಕರೆದು ನಾವೇನಂತ ಹೇಳಿ ಕಳಿಸಿದ್ದೀವಿ, ಬನ್ನಿ ಸ್ವಾಮಿಗಳು ಇವ್ರನ್ನ ಪೂಜೆಗೆ ಒಳಗಡೆ ಬಿಡಿ, ಪೂಜೆ ಮಾಡ್ಕೊಳ್ಳಿ, ನೀವೊಂದು ಕೆಲಸ ಮಾಡಿ, ವಾರದಲ್ಲಿ ಬರೋ ಅಂಥ ದವಸ ಧಾನ್ಯ ಅದೇನಿದೆ ಅದು ಅರ್ಧ ಮಾಡ್ಕೊಳ್ಳಿ, ಮಠಕ್ಕೂ ಅರ್ಧ ಕೊಡಲಿ, ಅವ್ರಿಗೂ ಅರ್ಧ ಕೊಡಲಿ, ಮಂಗಳಾರತಿ ದಡ್ಡ ದುಡ್ಡು ಅವ್ರಿಗೆ ಇರಲಿ, ಈ ರೀತಿ ನಡ್ಕೊಂಡು ಹೋಗ್ಲಿ. ಬೇಕಾದ್ರೆ ಕೋರ್ಟಲ್ಲಿರೋದನ್ನ ವಾಪಸ್ ತರಿಸ್ತೀವಿ, ವಾಪಸ್ ಕೇಸ್ ತಗೋತೀವಿ, ಒಂದು ಕಮಿಟಿ ಮಾಡಿ, ಒಂದು ಮಾಡಿ ಈ ದೇವಸ್ಥಾನನ ಮುಂದುವರ್ಸ್ಕೊಂಡು ಹೋಗಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಆದರೂ ಸಹ ಅದಕ್ಕೆ ಸ್ಪಂದಿಸ್ತಲೇ ಈ ರೀತಿಯಾಗಿ ಉಡಾಫೆಯಾಗಿ ನಡ್ಕೋತಾ ಇದ್ದಾರೆ. ಇದಕ್ಕೆ ನಾವು ಬಡಬಗ್ರು ಇರೋಂಥ ಊರುಗಳು ಏನು ಮಾಡ್ಬೇಕು? ಆಮೇಲೆ ಜಮೀನುಗಳನ್ನ ಸ್ವಾಮೀಜಿಯರಾದವರಿಗೆ ಜಮೀನು ಬೇಕಿತ್ತಾ? ಇದು ಕ್ವಶನ್ ಇದು. ಈಗ ಸಂಸಾರರಿಗೆ ಜಮೀನು ಬೇಕು, ಫ್ಯಾಮಿಲಿಗೆ. ಸ್ವಾಮೀಜಿಯರಿಗೆ ಯಾಕೆ ಬೇಕು ಜಮೀನು? ಅವ್ರ ಹೆಸರು 4 ಎಕರೆ 38 ಕುಂಟೆ ಮಾಡ್ಕೊಂಡಿದ್ದಾರೆ, ಮಂಜೂರು ಮಾಡ್ಕೊಂಡಿದ್ದಾರೆ.
38 ಕುಂಟೆ ಮಂಜೂರು ಮಾಡಿಸ್ಕೊಂಡಿದ್ದಾರೆ.
ಶಿವಪುತ್ರ ಸ್ವಾಮೀಜಿ ಅದು ನಮ್ಮ ಸಂಸ್ಥಾನ ಮಠಕ್ಕೂ ಅಲ್ಲ,
ಶಿವಪುತ್ರನಾಥ ಸ್ವಾಮೀಜಿ ಹೆಸರಿಗೆ ಮಂಜೂರು ಮಾಡ್ಕೊಂಡಿದ್ದಾರೆ. ಅಲ್ಲ, ಅವರು ವೈಯಕ್ತಿಕವಾಗಿ ಮಂಜೂರು ಮಾಡ್ಕೊಂಡಿದ್ದಾರೆ.
ವೈಯಕ್ತಿಕವಾಗಿ ಅವ್ರ ಮಠಕ್ಕೆ ಮಾಡಿದ್ರೆ ಓಕೆ, ಬಸವಣ್ಣ ಹೆಸರಿಗೆ ಮಾಡಿದ್ರು ಓಕೆ, ಬಸವಣ್ಣ ಹೆಸರಿಗೂ ಮಾಡಿಲ್ಲ, ನಮ್ಮ ಸಂಸ್ಥಾನ ಮಠಕ್ಕೂ ಸಹ ಮಾಡಿಲ್ಲ, ಅವ್ರ ಹೆಸರಿಗೆ ಮಾಡ್ಕೊಂಡಿದ್ದಾರೆ. 4 ಎಕರೆ 38 ಕುಂಟೆ. ಅದು ಎಲ್ಲಿದೆ ಜಮೀನು? ಇಲ್ಲಿರೋದೇ 16 ಎಕರೆ 17 ಕುಂಟೆ.
17 ಕುಂಟೆ. ಇವರು 25 ಎಕರೆಯನ್ನ ಪಾಣಿ ಕುಣಿಸ್ಕೊಂಡಿದ್ದಾರೆ.
ಈ ಸರೌಂಡಿಂಗ್ ಪಾಣಿಗೆ 25 ಎಕರೆ ಕುಂಟಿಸ್ಕೊಂಡಿದ್ದಾರೆ. ಸುತ್ತಮುತ್ತ ಇರೋ ರೈತರು ಮಾಡಿರೋದು ಎಲ್ಲಿ ಹೋಗ್ತಾರೋ
ಸುತ್ತಮುತ್ತ ಜಮೀನುಗಳು ಬೋರ್ಡ್ ಚೇಂಜ್ ಆಗಿದ್ದಾವೆ, ಕೆಲವಾರುಗಳು ಎಲ್ಲಾ ಡಾಕ್ಯುಮೆಂಟ್ಸ್ ಚೇಂಜ್ ಆಗಿದ್ದಾವೆ.
ಬೋರ್ಡ್. ಆನಂತರ ಈ ದೇವಸ್ಥಾನ ಇರೋದು 152 ಸರ್ವೆ ನಂಬರು, 3 ಎಕರೆ 38 ಕುಂಟೆ.
ಪಕ್ಕ
ಅದನ್ನ 151ಕ್ಕೆ ಚೇಂಜ್ ಮಾಡಿಸಿದ್ದಾರೆ ಕೋಡ.
ಸ್ಕೆಚ್ನೇ ಚೇಂಜ್ ಮಾಡಿದ್ದಾರೆ. ನಮ್ಗೆ ಎಲ್ಲ ಹಳೆ ರೆಕಾರ್ಡ್ಸ್ ಇದೆ.
ಅದನ್ನು ಮಾಡಿ ಈಗ ನಿಮ್ಮ ಹತ್ರ ರೆಕಾರ್ಡ್ಸ್ ಏನಿದೆ ತಗೊಂಬಲ್ಲಿ ಅಂದ್ರು, ನಿಮ್ಮ ಹತ್ರ ಏನೇನು ಸಾಕ್ಷಿ ಇದೆ ತಗೊಂಬನ್ನಿ, ಐನರಿಗೆ ನಾವು ಪೂಜೆ ಬಿಟ್ಟು ಕೊಡ್ತೀವಿ ಅಂತ ಅವತ್ತು ಒಂದ್ ದಿವಸ ಮಾತಾ ಹೇಳಿದ್ರು. ಅದು ಲೈವ್ ಇದೆ, ಅದು ಇದೆ, ನಮ್ಮ ಹತ್ರ ವಿಡಿಯೋ ಇದೆ, ತೋರಿಸ್ಲಾ? ಅದ ತೋರಿಸ್ಲಾ? ಕೊಡು ಕೊಡು.
ಇರ್ಲಿ ಮತ್ತೆ.
ಅವತ್ತು ಹೇಳಿದ ಬಾಧ್ಯತೆ ಎಳ್ಕೋಬೇಕು ತಾನೆ. ಈಗ ಅವರು ದೊಡ್ಡ ಸಂಸ್ಥಾನ ಮಠ, ಇಲ್ಲಿ ಏನಂತ ಎದುರಿಸ್ತಾರೆ ಅಂದ್ರೆ, ಇದು ಸಮುದ್ರ, ಅಲ್ಲಿ ಹೋಗ್ಬಿಟ್ರೆ ಅವರು ಹೊಡೆದಾಕ್ಬಿಡ್ತಾರೆ ನಿಮ್ಮನ್ನ, ಈ ಬದುಕಂಗ ಇಲ್ಲ ಆ ಟೈಪ್ ಮಾಡ್ಬಿಡ್ತಾರೆ, ಪೊಲೀಸರಿಗೆ ಒಳಿ ಕೂಡಿಸ್ಬಿಟ್ಟು ಹೊಡಿಸ್ಬಿಡ್ತಾರೆ ಅಂತ ಎಲ್ಲ ಎದುರಿಸೋದು ಜನನ. ಜನ ಅದಕ್ಕೇನಾಗ್ತಾರೆ, ಹಿಂದಕ್ಕೆ ಹೋಗ್ತಾರೆ. ಬಂಡೆ ಮೇಲೆ ಯುದ್ಧ ಮಾಡೋಕ್ಕಾಗುತ್ತಾ ಅಂತ, ತಲೆ ಹೊಡ್ಕೊಳಕ್ಕಾಗುತ್ತಾ, ನಿಮ್ ತಲೆನೇ ಹೋಗೋದು ಅಂತ ಈಗೆಲ್ಲ ಎದುರಿಸಿ ಎದುರಿಸಿ ಆ ಜನಗಳು ಬರೋಕೆ ಎದುರ್ತಾರೆ ಇಲ್ಲಿಗೆ. ಇವ್ರದ್ದು ಸಮಸ್ಯೆ ಈ ಜಾತ್ರೆ ನಡೀತಿತ್ತು ಅಂದ್ರೆ ಇಲ್ಲಿ ನಿಂತ್ಕೊಳ್ಳೋಕೆ ಜಾಗ ಇರ್ಲಿಲ್ಲ.